ಉದ್ಯೋಗ ಸರಿಯಾಗಿ ಸೃಷ್ಟಿಯಾಗಿಲ್ಲ. ಮೋದಿ ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದಿದ್ರು, ಆದ್ರೆ ಇನ್ನೂ ಕೊಟ್ಟಿಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಆರೋಪಿಸಿದರು. ಇಂದು ಮಾಧ್ಯಮದವರಿಗೆ ಮಾತನಾಡಿದ ಅವರು, ದೇಶವ್ಯಾಪ್ತಿ ನಿರುದ್ಯೋಗ ಹೆಚ್ಚಾಗ್ತಾ ಇದ್ದು, ಈ ಬಗ್ಗೆ ರಾಜ್ಯದ ಸಂಸದರು ಗಮನ ಕೊಡ್ತಿಲ್ಲ. ಈ ಬಗ್ಗೆ ರಾಜ್ಯದ ಸಿಎಂ ಹಾಗೂ ಕೇಂದ್ರ ಸರ್ಕಾರವೂ ಗಮನ ಕೊಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಎಂದರು. ಇನ್ನು ಬಿಜೆಪಿ ಬರೀ ಧರ್ಮ, ಪಾಕಿಸ್ತಾನ ಬಗ್ಗೆ ಗಮನ ಹರಿಸದೆ ಉದ್ಯೋಗ ಸೃಷ್ಟಿಸುವತ್ತ ಗಮನ ಹರಿಸಬೇಕು. ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಬೇಕು. ಜಾತಿ ಗಣತಿ ಮುಕ್ತವಾಗಿ ನಡೀತಾ ಇದೆ, ಇದನ್ನ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಶಿಕ್ಷಕರು ಈಗಾಗಲೇ ಸಮೀಕ್ಷೆ ತೊಡಗಿದ್ದು ಅವರಿಗೆ ಸಹಕಾರ ನೀಡಬೇಕು ಅಂತ ಹೇಳಿದ್ರು.
ಕೇಂದ್ರದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು, ಅದು ಇವರಿಗೆ ಆಗ್ತಾ ಇಲ್ಲ. ಕೇಂದ್ರದ ನಾಯಕರು ಮೋದಿಜಿಯವರು ಹೇಳಿದರು, ತಾವು ಚುನಾವಣೆ ಪ್ರಚಾರದಲ್ಲಿ ಹೇಳಿದರು, ವರ್ಷಕ್ಕೆ 2 ಕೋಟಿ ರೂಪಾಯಿ, 2 ಕೋಟಿ ಜನರಿಗೆ ಉದ್ಯೋಗ ಕೊಡ್ತೀನಿ ಅಂತ ಏನು ಹೇಳಿದರು, ಅದು ಯಾವತ್ತೂ ನೆರವೇರಲಿಲ್ಲ. ಇವತ್ತು ಯುವ ಜನತೆಗೆ ಏನಾಗಿದೆ ಅಂದರೆ, ಇವತ್ತು ಉದ್ಯೋಗ ಇಲ್ಲದೆ ಭಾಳ ಜನ ನಿರಾಶ್ರಿತರಾಗಿದ್ದಾರೆ. ಇದು ದೇಶವ್ಯಾಪ್ತಿಯಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಕೇಂದ್ರ ನಾಯಕರು ಯಾರೂ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಯಾಕಂದರೆ ಅವರಿಗೆ ಏನಾಗಿದೆ ಅಂದರೆ, ಧರ್ಮ ಆಧಾರಿತವಾಗಿ ಮತ್ತು ಯುದ್ಧ, ಈ ಆಪರೇಷನ್ ಸಿಂಧೂರ ಇಂಥವು ಇದರಲ್ಲೇ ಕಳೆದು ಹೋಗ್ಬಿಟ್ಟಿದ್ದಾರೆ. ಅದರಿಂದ ದೇಶದಲ್ಲಿ ವಿದ್ಯಾರ್ಥಿ ಇವತ್ತು ಏನು ಭಾಳಷ್ಟು ಜನ ಯುವ ಜನತೆ ಇದ್ದಾರೆ, ಅವರಿಗೆ ಹೆಚ್ಚಿನ ಆಸಕ್ತಿ ಇರುವಂಥ ಕೆಲಸ ಕೊಡುವಂಥದ್ದು ಕೆಲಸವನ್ನು ದೇಶಕ್ಕೆ ಇವತ್ತು ಯುವಕರಿಗೆ ಆಗಬೇಕಾಗಿದೆ. ಇಲ್ಲದೆ ಹೋದರೆ ಇವತ್ತು ನೋಡಿ ಅವರಿಗೆ ಪ್ರತಿಭಟನೆ ಈ ಥರ ಇವು ಇದು ಹೊಮ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ಕಡಿವಾಣ ಹಾಕಬೇಕು.
ಅದು ನಿಮ್ಮ ಸರ್ಕಾರದ ವಿರುದ್ಧನೇ ಆಗ್ತಾ ಇರೋದಲ್ಲ ಸರ್. ಈಗ ನಿಮ್ಮ ಸರ್ಕಾರದ
ಈಗ ನಮ್ಮ ಸರ್ಕಾರದಲ್ಲೂ ನಾವು ಏನು ಮಾಡಬೇಕು ಅದನ್ನು ನಾವು ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಬಟ್ ಕೇಂದ್ರ ಮಾಡಬೇಕಲ್ಲ, ಕೇಂದ್ರ ಸರ್ಕಾರದವರು ಹೆಚ್ಚು ಒತ್ತು ಕೊಡಬೇಕಲ್ಲ. ಈಗ ಅದರಿಂದ ಹೆಚ್ಚು ಒತ್ತನ್ನು ಅವ್ರು ಕೊಡಬೇಕಂತ ನಾನು ಹೇಳೋದು ಇವತ್ತು.
ಅಂದರೆ ಏಜ್ ಎಲ್ಲ ಈಗ 3 ವರ್ಷ ಆಯಿತು, ಯಾವುದೇ ಕಾಲ್ಫರ್ ಆಗ್ತಾ ಇಲ್ಲ. 3 ವರ್ಷ ಆಯಿತು, ಏಜ್ ಎಲ್ಲ ಅದು ಬಾರ್ ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇಲ್ಲ.
ಇಲ್ಲ, ನಾನು ಹೇಳೋದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೂ ಹೇಳೋದಷ್ಟೇ, ಕೇಂದ್ರದ ನಾಯಕರಿಗೂ ಹೇಳೋದಷ್ಟೇ, ಯುವ ಜನತೆಗೆ ಆದಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ಕೆಲಸ ಆಗಬೇಕಾಗಿದೆ, ಅದನ್ನು ಮಾಡಬೇಕು ಅನ್ನೋದು ನಾನು ಹೇಳೋದು. ಹಾಗಾಗಿ ಇಲ್ಲ ಅಂತ ಹೇಳಿದ್ರೆ ಇವತ್ತು ಯುವಕರು ಎಲ್ಲಿ ಹೋಗ್ಬೇಕಾಗತ್ತೆ? ಇವತ್ತು ಮೋದಿಜಿಯವರೇ ಹೇಳಿದ್ರಲ್ಲ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಇವತ್ತಿಗೂ ಕೊಟ್ಟಿಲ್ಲ. ಇವೆಲ್ಲ ಸಮಸ್ಯೆಗಳು ರಾಷ್ಟ್ರದಲ್ಲೇ ಆಗುತ್ತೆ. ಉಲ್ಬಣ ಆಗೋದು ಬೇಡ, ಸ್ಟ್ರೈಕ್ ಮಾಡೋದು ಬೇಡ, ಇಂಥವೆಲ್ಲ ಹೋಗಬೇಕಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೆಲಸ ಮಾಡಬೇಕಂತ ನಾನು ಹೇಳ್ತಾ ಇದ್ದೇನೆ.
ಜಾತಿ ಗಣತಿ ಡಿಲೇ ಆಗ್ತಿದೆ ಮತ್ತು ಸರ್ವರ್ ಪ್ರಾಬ್ಲಮ್ ಕೊಡ್ತಾ ಇದೆ ಅಂತ ಹೇಳಿ.
ಅಲ್ಲ, ಜಾತಿ ಗಣಿತದ್ದು ಡಿಲೇ ಅಂತ ಲೆಕ್ಕ ಬರೋದಿಲ್ಲ ಅದು. ನೋಡಿ, ಈಗ ಒಂದು ಏನಾಗಿದೆ ಅಂದರೆ, ಇವಾಗ ಶಿಕ್ಷಕರದ್ದು ಮೊನ್ನೆವರೆಗೆ ಅವರಿಗೆ ಏನು ಶಾಲೆ ಇತ್ತು, ಈಗ ರಜೆ ಬಂದಿದೆ, ಈಗ ಅದನ್ನು ಶುರು ಮಾಡಬೇಕು. ಈಗ ಸರ್ವರ್ದು ಸ್ವಲ್ಪ ಸಮಸ್ಯೆ ಬರುತ್ತೆ. ಎಲ್ಲ ಸರ್ವರು ಒಂದೇ ಸರಿ ಇದು ಮಾಡಿದಾಗ ಜಾತಿ ಗಣತಿಯಲ್ಲಿ ಸ್ವಲ್ಪ ಹಿಂದೆ ಆಗ್ಬೋದು. ಆದರೆ ನಿಧಾನವಾದರೂ ಸಹ ತಾಳ್ಮೆಯಿಂದ ಜಾತಿ ಗಣತಿಯನ್ನು ಮುಕ್ತವಾಗಿ ಮಾಡುವಂಥ ಕೆಲಸ ಆಗಬೇಕು. ಯಾಕಂದರೆ ಇದು ಭಾಳ ಪ್ರಮುಖವಾದಂಥ, ಎಲ್ಲ ಒಪ್ಕೊಂಡಿದ್ದಾರೆ ಜಾತಿ ಗಣತಿ ಬಗ್ಗೆ. ಈಗ ಒಪ್ಕೊಂಡಿರ್ಬೇಕಾದ್ರೆ ಅದನ್ನು ಮುಕ್ತವಾಗಿ ಶಿಕ್ಷಕರಿಗೆ ಯಾವುದೇ ಕೊರತೆ ಆಗದಂಗೆ, ಅವ್ರಿಗೆ ಏನೂ ತೊಂದರೆ ಆಗದ ರೀತಿಯಲ್ಲಿ ಜಾತಿ ಗಣತಿ ಮಾಡಲಿಕ್ಕೆ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಖಂಡಿತ ಒಳ್ಳೆಯದಾಗತ್ತೆ, ಚೆನ್ನಾಗಾಗತ್ತೆ. ಇದು ಭಾಳ ಪ್ರಮುಖವಾದಂಥ ರಾಜ್ಯ ಸರ್ಕಾರ ತಂದದ್ದು ಜಾತಿ ಗಣಿತ ಒಳ್ಳೆಯದಾಗತ್ತೆ ಅಂತ ನನಗನ್ನಿಸುತ್ತೆ.
ಸರ್, ಮಂಡ್ಯ, ಮದ್ದೂರು, ಶಿವಮೊಗ್ಗ, ದಾವಣಗೆರೆ ಈ ರೀತಿ ಗಲಭೆಗಳನ್ನು ಜಾಸ್ತಿ ಆಗ್ತಾ ಇದೆ. ಸರ್ಕಾರಕ್ಕೂ ಹೆಸರು ಎಲ್ಲ ಸರ್ಕಾರದಲ್ಲೂ ಈ ಥರ ಇದೆ ಅಂತ ಬಂದ್ಬಿಡುತ್ತಲ್ಲ
ಸರ್. ಈಗ ನೋಡಿ, ನಾವು ಸೃಷ್ಟಿ ಮಾಡೋವಂಥ ಈಗ ಏನಾಗಿದೆ, BJPಯವರಿಗೆ ಇವತ್ತು ಏನಾದರೂ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಸಣ್ಣ ಸಣ್ಣ ವಿಚಾರಕ್ಕೂ ಸಹ ಹಿಂದುತ್ವ ಆಧಾರ ಇಟ್ಕೊಂಡು ಗಲಭೆ ಮಾಡುವಂಥದ್ದನ್ನ ಮಾಡೋಕ್ಕೆ ಹೋದರೆ ರಾಜ್ಯದಲ್ಲಿ ಆಡಳಿತ ಮಾಡಬೇಕಾದ್ರೆ ಸಮಸ್ಯೆಗಳು ತರ್ತಾನೆ ಇರ್ತಾರೆ. ಇವೆಲ್ಲ ಸಹಜ.
ಸರ್. ಅಲ್ಲಿ ಹಿಂದುತ್ವದ ಪ್ರಶ್ನೆ ಬಂದಿಲ್ಲ ಸರ್.
ಆದರೆ ನಾನು ಹೇಳಿ ಬರುತ್ತೆ ಈಗ ಇರಲಿ ಫ್ಲೆಕ್ಸ್
ದಾವಣಗೆರೆಯಲ್ಲಿ ಒಂದು ಫ್ಲೆಕ್ಸ್ ಹಾಕಿದ್ದು ಗಲಾಟೆ ಆಗಿರೋದು. ಅವ್ರು ಯಾಕೆ ಪ್ರಚೋದನೆ ಕೊಡಬೇಕು ಅಂತ ನಾ ಹೇಳೋದು, ಅದನ್ನ ಕಂಟ್ರೋಲ್ ಮಾಡ್ಬೇಕಲ್ಲ, ಪ್ರಚೋದನೆಯನ್ನ.
ಅಲ್ಲ ನೋಡಿ, ಕಿಡಿಗೇಡಿಗೆ ಒಬ್ಬರಿರ್ತಾರ, ಎಲ್ಲ ಜಾತಿಯಲ್ಲೂ ಕಿಡಿಗೇಡಿ ಇರ್ತಾನೆ. ನಾನು ಹೇಳಿದ್ದೀನಲ್ಲ, ಇವತ್ತು ಮುಸ್ಲಿಮಲ್ಲಿ ಮಾತ್ರ ಕಿಡಿಗೇಡಿ ಅಲ್ಲ, ಹಿಂದೂಲ್ಲೂ ಕಿಡಿಗೇಡಿ ಇದ್ದೇ ಇರ್ತಾರೆ. ಎಲ್ಲವನ್ನ ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾವನೋ ಒಬ್ಬ ಪಾಪಿ ಮಾಡಿದ್ಕೋಸ್ಕರ ಯಾವುದೋ ಒಬ್ಬ ಧರ್ಮದ ವಿಚಾರವಾಗಿ ಹೋಗೋದಲ್ಲ ಅದು. ಯಾವನೋ ಒಬ್ಬ ಮಾಡಿರ್ತಾನೆ. ನಾನು ಹೇಳಿದ್ನಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅವನಿಗೆ ಗುಂಡಿಟ್ಟು ಹೊಡೀರಿ ಅಂತ ಹೇಳಿದ್ದೀನಿ. ಯಾರು ಪಾಕಿಸ್ತಾನ ಬರೋಕೆ ಮಾತಾಡ್ತಾರೆ ಅವರಿಗೆ ಅವ್ರು ಬಿಡಬೇಡಿ ಅಂತ ಹೇಳಿದ್ದೀನಿ. ನಾವೆಲ್ಲ ಮಾತಾಡಿದ್ದೀವಿ. ಆದರೂ ಏನಾಗುತ್ತೆ ಹೇಳಿ, ಯಾರೋ ಒಬ್ಬ ಕಿಡಿಗೇಡಿ ಮಾಡಿದ್ನ ನಾನು ಮೊನ್ನೆ ಮಸೀದಿಗೆ ಹೋಗಿ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ನೋಡಿ ನೀವು ಭಾರತೀಯರಾಗಬೇಕು ಅಂತ ಹೇಳಿದಾಗ ಭಾಳ ಖುಷಿಯಾಗಿ ಅವರು ಹಿಂದೂ ಹಾಡನ್ನೇ, ರಾಷ್ಟ್ರೀಯ ಹಾಡುಗಳನ್ನು ಕಟ್ಟಿ ಹಾಡಿ ಮುಸ್ಲಿಮನ್ರು ನಾವು ಹಿಂದೂ ಪರವಾಗಿ, ಇದು ನಾವು ಏನಾದರೂ ರಾಷ್ಟ್ರದ ಪರವಾಗಿರ್ತೀವಿ ಅಂತ ಹೇಳ್ತಾರಂದರೆ, ಇಲ್ಲಿ ಯಾವನೋ ಒಬ್ಬ ಕಿಡಿಗೇಡಿ ಮಾಡಿ ಇನ್ನೊಂದು ಗಾಂಜಾ ಗಿಂಜಾ ಹೊಡೆದು ನನ್ನ ಮಕ್ಕಳು ಮಾಡಿರ್ತಾರೆ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಯಾರೋ ಒಬ್ಬ ಮಾಡಿದ್ನ ಧರ್ಮ ಆಧಾರಿತವಾಗಿ ಇನ್ನೊಬ್ಬ ಧರ್ಮನ ಅಳಿಯುವಂಥ ಪ್ರಶ್ನೆ ಬರೋದಿಲ್ಲ. ಯಾರೇ ತಪ್ಪು ಮಾಡಿದ್ರು ತಪ್ಪು, ಅವ್ನಿಗೆ ಶಿಕ್ಷೆ ಮಾಡಬೇಕು, ಅವ್ನಿಗೆ ಗಲ್ಲಿಗೇರಿಸ್ಬೇಕು ಅಷ್ಟೇ ನಾನು ಹೇಳೋದು ಇವತ್ತು. ಇದೆಲ್ಲ ಸಹಜ. ಅದನ್ನು BJPಯವರು ಬಿಂಬಿಸ್ಕೊಂಡು ಅದನ್ನು ಹಿಂದುತ್ವ ಮಾಡಿಕೊಂಡು ಮುಂದೇನಾದರೂ ನಮಗೆ ಸರ್ಕಾರ ಬರಬೇಕು ಅನ್ನೋ ರೀತಿಯಲ್ಲಿ ಬಿಂಬಿಸೋದು ಇದು ದೊಡ್ಡ ದುರಂತ. ಈಶ್ವರಪ್ಪ ಇವ್ರು ಇಲ್ಲೊಬ್ರು ಇದ್ದಾರೆ, ಈಶ್ವರಪ್ಪನವ್ರು ಬಾಯಿ ಬಡ್ಕೋತಾರೆ ಮಾತಾಡ್ತಾರೆ ನಾ ಹಿಂದುತ್ವ ಅಂತ. ನಿಮ್ಗೆ ಏನು ಕೊಟ್ಟಿದ್ದಾರೆ ಹಿಂದುತ್ವದಲ್ಲೇ? BJPಯಿಂದ ಉಚ್ಚಾಟನೆ ಆಗಿ ಹೋಗಿದ್ದಾರೆ. ಹಾಂ, ಯತ್ನಾಳು ಹಿಂದುತ್ವ ಪರ ಹೋಗಿ ಉಚ್ಚಾಟನೆ ಆದರು. ಆಮೇಲೆ ನಮ್ಮ ಅನಂತಕುಮಾರ್ ಹೆಗಡೆ ಹಿಂದುತ್ವ ಬಗ್ಗೆ ಕೂಗಿದ್ರು, ಅವ್ರು ಹೋದರು. ಪ್ರತಾಪ್ ಸಿಂಹ ಹಿಂದುತ್ವ ಅಂತ ಕೂಗ್ಬಿಟ್ಟು ಅವನಿಗೂ ಟಿಕೆಟ್ ಕೊಡದೆ ಹೊರಗಾಕಿದ್ರು. ಅಂದರೆ ಹಿಂದುತ್ವವಾದಿಗಳಿಗೆ BJP ಅವ್ರು ಹೊರಗೆ ಹಾಕ್ಕೊಂಡು ಈಗ ಒಂದಿಷ್ಟು ಜನ ಹಿಂದುತ್ವವಾದಿಗಳು ಈಗ ಹೋಗ್ಬಿಟ್ರೆ ಅದು ನಡೆಯಲ್ಲ. ಹಾಗಾಗಿ ಶಾಂತಿ ಧರ್ಮವನ್ನು ಎಲ್ಲ ಪಕ್ಷದವರು ಪಾಲನೆ ಮಾಡಬೇಕು. ಯಾವುದೋ ಘಟನೆಗಳನ್ನು ದೊಡ್ಡ ಮಟ್ಟಕ್ಕೆ ಮಾಡೋದು ತಪ್ಪು ಅಂತ ನನ್ನ ಭಾವನೆ.
ಸರ್, ನಿಮ್ಮನ್ನು ಹೊರಗಾಕಿ
ನನ್ನ ಯಾರು ಹೊರಗಾಕಕ್ಕೆ ಸಾಧ್ಯನೇ ಇಲ್ಲ.
ಟಿಕೆಟ್ ಕೊಡ್ಲಿಲ್ಲ, ಟಿಕೆಟ್
ಯಾವಾಗ BJPಯವರ ಅದು ಆ ಪಾಪಿಗಳು ಬಿಡಿ, ಅವ್ರು ಹೊರಗಾಕಿದ್ರ ಮೇಲೆ ಈ ತಾಲೂಕಿನ ಜನ, ನನ್ನ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರೇ ನನಗೆ ದೇವರು, ಅವರೇ ನನ್ನ ಎಲ್ಲ ಸರ್ವಸ್ವ. ಹಾಗಾಗಿ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಯಡಿಯೂರಪ್ಪನವ್ರು ಅಂಥವ್ರನ್ನೇ ಕಣ್ಣೀರು ಹಾಕಿ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸಿದ ಪಾಪಿಗಳು ಇವರೆಲ್ಲ. ಇವ್ರ ಬಗ್ಗೆ ಏನು ಹೇಳೋಕ್ಕಾಗತ್ತೆ ಅಂದರೆ ಏನು ಗೊತ್ತಾ, ಇವರಿಗೆ ಪಕ್ಷಕ್ಕಿಂತ ಇವರಿಗೆ ಇವ್ರದ್ದು ವ್ಯಕ್ತಿನೇ ಜಾಸ್ತಿ ಆಗಿಬಿಟ್ಟಿದೆ ಇವರಿಗೆ. ಹಾಗಾಗಿ ಯಾರೇ ಹೋರಾಟ ಮಾಡಲಿ, ಏನೇ ಮಾಡಲಿ, ಈ ಪಾಪ ಈಗ ಈಶ್ವರಪ್ಪಗೆ ಏನು ಪರಿಸ್ಥಿತಿ ಬಂದಿದೆ ನೋಡಿ. ಏನಾದರೂ ಮಾಡಿ ಒಂದಿಷ್ಟು ಹಿಂದುತ್ವ ಮತ್ತೊಂದಿಷ್ಟು ಕೂಗ್ಬಿಟ್ಟು ಪಕ್ಷಕ್ಕೆ ಏನಾದ್ರು ವಾಪಸ್ ಕರ್ಕೋತಾರೋ ಅಂತ ಬಾಯಿ ಬಡ್ಕೊ ಕೂತ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ಈ ಅಪ್ಪಂದು ಏನೂ ಇಲ್ಲ. ಹಾಗಾಗಿ ನಮ್ಮ ಪಕ್ಷಕ್ಕೆ ನಮ್ಮ ಮುಖ್ಯಮಂತ್ರಿ ಬೈಯುವಂಥ ಯೋಗ್ಯತೆ ಈ ಈಶ್ವರಪ್ಪಗೂ ಇಲ್ಲ.
ಸರ್, ಸಂಪುಟ ಬದಲಾವಣೆ ಬಗ್ಗೆ ನೀವು ಹೇಳಿದ್ರಿ 20-20 ಮಾಡಬೇಕು ಅಂತ. ಇನ್ನು 20-20 ಎಲ್ಲ 50-50 ಆಯಿತು, ಇನ್ನೂ ಬದಲಾವಣೆಗಳು ಏನಾರು ಇದೆಯಾ ಸರ್?
ನೋಡಿ, ಸಂಪುಟ ವಿಚಾರವಾಗಿ ನಾನೇನು ಮಾತಾಡಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಇದು ರಾಜ್ಯ ಸರ್ಕಾರ ಮತ್ತು ನಮ್ಮ ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಹಾಗಾಗಿ ಸಂಪುಟ ವಿಚಾರನೇ ನಡೀತದೆ, ಯಾವಾಗಂತೂ ಗೊತ್ತಿಲ್ಲ. ಅದು ನಮ್ಮ ರಾಜ್ಯದ ನಾಯಕರಲ್ಲ, ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಿಮ್ಗೆ ಗೊತ್ತಿದೆ, ಈಗೆಲ್ಲ ನಿಗಮಗಳನ್ನು ಫಿಲಪ್ ಮಾಡಿದ್ದಾರೆ. ಹಾಗಾಗಿ ಮುಂದೆ ಏನು ಮಾಡ್ಬೇಕನ್ನೋದು ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಆದರೂ ಟೆಸ್ಟ್ ಮ್ಯಾಚ್ ಆಗ್ತಿದೆ ಸರ್, ಈಗ ಟೆಸ್ಟ್ ಮ್ಯಾಚ್ ಆಗ್ತಿದೆ, 20-20ಗೆ ಬರ್ತಾ ಇಲ್ಲ.
ಬರ್ತಾರೆ, ಈ ಟೆಸ್ಟ್ ಮ್ಯಾಚ್ ಎಲ್ಲ 50-50 ಬರ್ತಾರೆ, ಯಾಕೆ ತಲೆ ಕೆಡಿಸ್ತಾರೆ?
50-50ಗೆ ಅಂದರೆ ಆಗುತ್ತೆ ಸರ್,
ಅವೆಲ್ಲ ಆಗೋವಂಥ ಸಮಯದಲ್ಲಿ ಮಾಡ್ತಾರೆ.
ಮುಗ್ದೋಗುತ್ತಲ್ಲ.
ಅದಕ್ಕೆಲ್ಲ ಯಾವುದೇ ಕಡಿವಾಣ ಹಾಕುವಂಥ ಪ್ರಶ್ನೆ ಇಲ್ಲ.
ಸರ್, ನಿಮ್ಮನ್ನು ಯಾವಾಗ ಮಂತ್ರಿಯಾಗಿ ನೋಡ್ಬೋದು ನಾವು?
ನೋಡಿ, ನನ್ನ ಹಣೆ ಬರದಲ್ಲಿ ಬರೆದ್ರೆ ನಾನು ಮಂತ್ರಿ ಆಗ್ತೇನೆ. ನಮ್ಮ ರಾಜ್ಯ ನಾಯಕರು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ರೆ ಮಂತ್ರಿ ಆಗ್ತೇನೆ. ಹಾಗಂತೇಳಿ ನಾನು ಕೊಟ್ಟಿಲ್ಲ ಅಂತೇಳಿ, ಯಾವುದೇ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂದರೆ ನಾನು ಅಸಮಾಧಾನ ಆಗೋದು, ಭುಗಿಲು ಹೇಳೋದು, ಮತ್ತು ನಾನು ಪಕ್ಷಕ್ಕೆ ವಿರೋಧ ಮಾಡುವಂಥ ಪ್ರಶ್ನೆ ನಂದಿಲ್ಲ.
ಸರ್, ನಿಮ್ಮ ಪ್ರಯತ್ನ ಇಲ್ವಾ?
ಯಾಕೆಂದರೆ ನನ್ನ ರಾಜ್ಯದ ನಾಯಕರು ನನಗೆ ಉತ್ತಮವಾದಂಥ ಸ್ಥಾನಮಾನ ಕೊಟ್ಟಿದ್ದಾರೆ, ಒಂದು ನಿಗಮ ಕೊಟ್ಟಿದ್ದಾರೆ, ಮಂತ್ರಿ ಸ್ಥಾನಮಾನದ ವ್ಯವಸ್ಥೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ಚಕರ ಎತ್ತೋದಿಲ್ಲ. ಕೊಟ್ಟರೆ ಮಾಡ್ತೀನಿ, ಕೊಡದಾದ್ರೆ ಅಭ್ಯಂತರ ಇಲ್ಲ.
50-50 ಅಂದರೆ 5 ವರ್ಷಕ್ಕೆ ಇನ್ನು 10 ತಿಂಗಳಷ್ಟೇ ಉಳಿಯುತ್ತೆ ಸರ್.
ಇರಲಿ ಬಿಡಿ, ಯಾವಾಗಾರಾದ್ರೆ ಏನಂತೆ. ಅಲ್ಲ, ನೀವು ಪತ್ರಿಕೆಗೆ ಅಷ್ಟು ಯಾಕೆ ತಲೆ ಕೆಡಿಸಿದ್ದೀರ ಅಂತ ನಾನು ಹೇಳಿ ಕೊಡ್ತಾರೆ.
ನೀವೊಂದು ಆಗಲಿ ಅಂತ.
ಅಲ್ಲೇ ನಮಗೇನಾಗುತ್ತೆ ಗೊತ್ತಾ, ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು. ಇಲ್ಲಿ ನಮ್ಮ ರಾಜ್ಯ ನಾಯಕರದಲ್ಲ ಇದು. ವರಿಷ್ಠರು ಏನು ತೀರ್ಮಾನ ಮಾಡ್ತಾರೋ ಅವ್ರು ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ.
Okay sir.
Sir, ಇದು ಕ್ರಿಕೆಟ್ ಮ್ಯಾಚ್ ಸರ್ ನಾಳೆ.
ಹಾಂ, ನಾಳೆ ನಮ್ಮದು ಫೈನಲ್ ಮ್ಯಾಚು ಪಾಕಿಸ್ತಾನ ಮತ್ತು ಇಂಡಿಯಾ ನಡೀತಾ ಇದೆ. ನಿನ್ನೆ ಮ್ಯಾಚ್ ನೀವು ನೋಡಿದ್ದೀರಿ. ಕೊನೆ ಹಂತದಲ್ಲಿ ನಾನು ಹೋಗ್ಬಿಡ್ತು ಅಂತ ತಿಳ್ಕೊಂಡಿದ್ದೆ, ಅಂತ ಟೈ ಆಗಿಬಿಟ್ಟು ಲಾಸ್ಟಿಗೆ, ಅಂದರೆ ಅದೃಷ್ಟ ಚೆನ್ನಾಗಿದೆ, ಇಂಡಿಯಾದವ್ರ ಪಾಲಾಗಿದೆ ಖಂಡಿತ. ಬಹುಶಃ ಇವತ್ತು ನಾನು ನೋಡಿದೆ ಪೇಪರಲ್ಲೆಲ್ಲ ಪಾಕಿಸ್ತಾನದ ಕ್ರಿಕೆಟ್ ಇವರು ಪಟುಗಳೆಲ್ಲ ಹೇಳಿಕೆಗಳು ವಿರುದ್ಧವಾಗಿ ನಮ್ಮ ಇಂಡಿಯಾದ ಮೇಲೆ ಕೊಡುವಂಥದ್ದು, ಭಾಳ ಭಾಳ ಹೇಳಿಕೆಗಳು ಕೊಟ್ಟು ಬೆದರಿಕೆ ಕೊಡುವಂಥದ್ದು ಎಲ್ಲ ನೋಡಿದ್ದೀನಿ. ಈ ಯಾವುದಕ್ಕೂ ನಮ್ಮ ಇಂಡಿಯಾ ಪ್ಲೇಯರ್ಸ್ ಯಾರು ಇದು ಮಾಡ್ಕೊಳ್ಳೋದು ಬೇಡ. ಅವರಿಗೆ ಶಕ್ತಿ ಇದೆ, ತಾಕತ್ತಿದೆ, ನಮ್ಮ ಬಲಿಷ್ಠವಾದಂಥ ಟೀಮ್ ನಮ್ಮ ಇಂಡಿಯಾ ಟೀಮ್ ಇದೆ. ಅದರಿಂದ ಪಾಕಿಸ್ತಾನಕ್ಕೆ 2 ಸರಿ ಈಗಾಗಲೇ ಮಣಿಸಿದ್ದಾರೆ. ಇದು ಫೈನಲ್ಗೂ ಸಹ ಯಾವುದೇ ತೊಂದರೆ ಇಲ್ಲ, ನಮ್ಮ ಇಂಡಿಯಾ ವಿನ್ ಆಗುತ್ತೆ, ಗೆದ್ದು ಬರ್ತಾರೆ ಅಂತ ನನಗೆ ಭಾವನೆ ಇದೆ. ಖಂಡಿತ ಗೆದ್ದು ಬರ್ತಾರೆ. ಆಲ್ the best ನಮ್ಮ ಇಂಡಿಯಾ ಎಲ್ಲ ಕ್ರಿಕೆಟ್ ಇವರಿಗೆ ಪ್ಲೇಯರ್ಸಿಗೆ.